ಬಟ್ ಹೆಂಗೆ ಅಂದರೆ ಒಂದು ಸಿನಿಮಾ ತಾನೆ ನಾವು ಸಿನಿಮಾ ಮಾಡಬೇಕಾದ್ರೆ ಇಡಬೇಕು ಎಷ್ಟು ಹೇಳೋದು ನಾವು ಒಂದು ತಡೆದು ಇಟ್ಕೊಂಡಿರ್ತೀವಿ ಇದು ಹಾಗೆ ಆಗಿದೆ ಅಷ್ಟೇ ನನ್ನ ಲೈಫಲ್ಲಿ ಹೇಳಬೇಕು ಹಂಚ್ಕೋಬೇಕು ಅಂತ ತುಂಬ ಆಸೆ ನನಗೂ ಇದೆ ಸ್ವಲ್ಪ ಕಾಲ ಕಾಲಾವಕಾಶ ತಗೋತಾಯಿದ್ದೀನಿ ಅಷ್ಟೇ ಕರೆಕ್ಟಾಗಿದ ಒಂದು ವೇದಿಕೆಯಲ್ಲಿ ಕರೆಕ್ಟಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತೇಳಿ ಅಂತ ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ ನಾನೇನು ಡಿನೈ ಮಾಡ್ತಿಲ್ಲ ಬಟ್ ಸೈಲೆಂಟ್ ಆಗಿದ್ದೀನಿ ತುಂಬ ವೆರಿ ಶಾರ್ಟ್ ಟೈಮಲ್ಲಿ ನಾನು ತುಂಬ ಈ ವರ್ಷ ಅನ್ನೋದು ತುಂಬ ವೆರಿ ಶಾರ್ಟ್ ಟೈಮಲ್ಲಿ ಮುಂಚೆನೇ ಆಗಿತ್ತಮ್ಮ ಎಲ್ಲ ತಯಾರಿಗಳು ಮುಂಚೆನೆ ಆಗಿತ್ತು ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೀನಿ ಸೊ ಹೇಳ್ತೀನಿ ವೆರಿ ಶಾರ್ಟ್ಲಿ ಹೇಳ್ತೀನಿ ಓಕೆ ಏನು ಗೊತ್ತಾ ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ ನಿಮ್ಮ ಸ್ಟೇಟ್ಮೆಂಟ್ ಕೂಡ ಥ್ಯಾಂಕ್ ಯು ಹೇಳಿದ್ರೆ ಸಾಕು ಅದು ಫಿಕ್ಸ್ ಅದು ಒಂಥರೇ ಆಗುತ್ತೆ ಬಟ್ ಎನಿವೇ ಥ್ಯಾಂಕ್ ಯು ನನಗೆ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ ಬಟ್ ಸಿಚುವೇಶನ್ಸ್ಗಳು ಎಲ್ಲ ಹಂಗಿದ್ದಕ್ಕೋಸ್ಕರ ನಾನು ಅಲ್ಲ ಅದಕ್ಕೆ ಖಂಡಿತವಾಗ್ಲೂ ಸತಿ ನಾನು ಆರಾಮಾಗಿ ಕುತ್ಕೊಂಡು ಡೀಟೇಲ್ಡಾಗಿ ಎಲ್ಲಾರಿಗು ಅದ್ರ ಬಗ್ಗೆ ನಾನು ಹೇಳ್ತೀನಿ ಬಟ್ ಫಾರ್ ನೋ ಎಸ್ ಒಂದು ವೆರಿ ಶಾರ್ಟ್ಲಿ ಒಂದು ವಿತ್ ಡೇಟ್ ನಾನು ಹೇಳ್ತೀನಿ ಅಲ್ಲ ಪರಿಚಯ ಆಗಿದ್ದು ನಮ್ಗೆ ಹಾಗೇನೆ ಯಾಕಂತಂದರೆ ಅಲ್ಲಿಂದ ಏನು ಅಖಂಡಿತವಾಗಲಿಲ್ಲ ಅವಾಗ ಸಾರ್ ತಮಾಷೆ ತಮಾಷೆಗೆ ಅದನ್ನು ಶುರು ಮಾಡಿದೆ ಅಷ್ಟೇ ಬಟ್ ಅದಾದಮೇಲೆ ಏನೂ ಇರಲಿಲ್ಲ ತುಂಬ ರೀಸೆಂಟಾಗಿ ಮಿಕ್ಕಿದ್ದೆಲ್ಲ ಡೆವಲಪ್ಮೆಂಟ್ಸ್ ಆಗಿದ್ದು ಇಟ್ ಇಸ್ ನಾಟ್ ಹಂಗೆ ಅನ್ಕೊಂತಾರೆ ಥರದ ಆ ಥರದ್ದೇನಲ್ಲ ಅದು